Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಬಂದು ಇವತ್ತು ಏನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ವೇದು ಪಾಪುಗೆ ನಾನು ತೋಟದಲ್ಲಿದ್ದು ಅವ್ರಿಗೆ ಯಾವ ಥರ ತಿಂಡಿ ತಿನ್ನಿಸ್ತೀನಿ, ಅವ್ರಿಗೆ snacks ಆಗಿರ್ಬೋದು ಅಂತಂದರೆ ತೋರಿಸ್ತೀನಿ ನಿಮ್ಮ ಜೊತೆ, ಅದನ್ನೂ ಶೇರ್ ಮಾಡ್ಕೊತೀನಿ ಬನ್ನಿ. ಈ ಥರ ಆರ್ಟ್ ಬಿಸ್ಕೆಟು ಅವ್ನು ಜಾಸ್ತಿ ಇಷ್ಟಪಡೋದು. ಅದಾದಮೇಲೆ ಓರಿಯೋ ಬಿಸ್ಕೆಟು, ಇಲ್ಲಾಂದರೆ ಈ ಥರ ಕ್ರೀಮ್ ಬಿಸ್ಕೆಟು ತರಿಸಿಟ್ಕೊಂಡಿರ್ತೀನಿ, ಅದು ತಿಂತಾನೆ. ಅದಾದಮೇಲೆ ಆ್ಯಪಲ್ಸು, ಒಂದೊಂದು ಟೈಮ್ ಆಪಲ್ಸ್ ಕೊಡ್ತೀನಿ. ಇಲ್ಲ ಅಂತಂದರೆ ಬಾಳೆಹಣ್ಣು, ಬಾಳೆಹಣ್ಣು ಅವ್ರ ಅಪ್ಪಾಜಿ ತರ್ತಾರೆ, ಇಲ್ಲ ಅವ್ರ ದೊಡ್ಡಪ್ಪ ತರ್ತಾರೆ. ಡೈಲಿ ಏನಿಲ್ಲ ಅಂದರೆ ಎರಡು ಮೂರು ಬಾಳೆಹಣ್ಣು ಕೊಡ್ತಾರೆ ಅವರು, ಅದು ತಿಂತಾನೆ. ಅದಾದಮೇಲೆ ಗ್ರೇಪ್ಸು, ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಗ್ರೇಪ್ಸು ಮತ್ತು ಇದು ಆರೆಂಜು ಈ ಥರ ಆಪಲ್ಲು ಕೊಡೋಕ್ಕೆ ಹೆದರ್ತಾರೆ, ಶೀತ ಆಗುತ್ತೆ ಶೀತ ಆಗುತ್ತೆ ಅಂತ.
ನನ್ನ ತಂಗಿ ಮಕ್ಕಳಿಗೆ ಇದುವರೆಗೂ ಜಾಸ್ತಿ ಅವರು ಗ್ರೇಪ್ಸು, ಆರೆಂಜು ಈ ಥರ ಎಲ್ಲ ಕೊಡೋಲ್ಲ, ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವ್ರಿಗೆ ಯಾವತ್ತೂ ಆ ಥರ ಏನೂ ಆಗಲ್ಲ. ಶೀತ ಅಂತ ವಿನುಗೂ ವೇದು ಪಾಪುಗೂ ಏನೂ ಆಗಲ್ಲ. ಚಿಂಟುಗೊಂದು ಜಾಸ್ತಿ ಆ ಥರ ಆಗ್ತಾ ಇರುತ್ತೆ. ಅವಳೂ ಜಾಸ್ತಿ ಏನು ತಿನ್ನಲ್ಲ, ಯಾವಾಗಾದರೂ ಅಷ್ಟೇ. ಇವರಿಬ್ಬರು ಮಾತ್ರ ಸಖತ್ ತಿಂತಾರೆ, ಡೈಲಿನೂ ತಿಂತಾರೆ.
ಆದಮೇಲೆ ಈ ಥರ ಚಿಪ್ಸ್ ತಂದಿಟ್ಟಿರ್ತಾರೆ, ಅದನ್ನು ನಾನು ಡೈಲಿ ಕೊಡಲ್ಲ, ಅವನಿಗೆ ಒಂದು ಎರಡು ಕೊಟ್ಬಿಟ್ಟು ವಿನು ತಿಂತಾಳೆ, ನಾನು ನಾನು ತಿಂತೀನಿ. ಅದಾದಮೇಲೆ ಈ ಥರ ಹನಿ ಕೇಕ್ ತಗೊಂಡು ಬರ್ತಾರೆ ಅವ್ರ ಅಪ್ಪಾಜಿ. ಹನಿ ಕೇಕ್ ಅಂದರೆ ನನಗಿಷ್ಟ, ಹಂಗಾಗಿ ಹನಿ ಕೇಕ್ ತರ್ತಾರೆ. ನಾನೇನು ಹೇಳಲ್ಲ ತಗೊಂಡು ಬರ್ರಿ ಅಂತ. ವಾರದಲ್ಲಿ ಎರಡು ಮೂರು ಸತಿ ತಗೊಂಡು ಬರ್ತಾರೆ. ನಾನು ಮತ್ತು ವೇದು ಪಾಪು ವಿನು ಮೂವರು ತಿಂತೀವಿ.
ಹಂಗಾಗಿ ಇಷ್ಟೆಲ್ಲ ಮನೆಯಲ್ಲಿ ತಿಂಡಿ ಇರೋದ್ರಿಂದ ಅವರು ಅಂಗಡಿಗೆ ಹೋಗೋಣ ಅಂತ ಏನು ಕೇಳಲ್ಲ. ಅದಾದಮೇಲೆ ನೋಡ್ತಾ ಇರ್ಬೋದು, ಈ ಥರ ಖಾರ ಯಾವಾಗಲೂ ಒಂದು ಪ್ಯಾಕೆಟ್ ತಂದಿಟ್ಟಿರ್ತಾರೆ ಒಂದು ಕೆ ಜಿದು. ಆಮೇಲೆ ಚಕ್ಲಿ ತಂದಿಟ್ಟಿರ್ತಾರೆ. ಚಕ್ಲಿ ಇದು ಅರ್ಧ ಚಿಂಟುಗೆ ಕೊಟ್ಟು ಕಳಿಸಿ, ಆಮೇಲೆ ನಾವು ಅರ್ಧ ನಾವು ಮನೇಲಿ ಇಟ್ಕೊಂಡಿರ್ತೀವಿ. ಖಾರನೂ ಅಷ್ಟೇ.
ನೈಟ್ ಎದ್ಬಿಟ್ಟು ಎರಡು ಗಂಟೆ ಮೂರು ಗಂಟೆಗೆಲ್ಲ ತಿಂತಾ ಇರ್ತಾನೆ. ಹಾರ್ಲಿಕ್ಸ್ ಬಿಸ್ಕೆಟೇ ಇನ್ನೂ ಅವನಿಗೆ ತಿನ್ನಿಸ್ತಾ ಇರೋದು. ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಈ ಥರ ಹಾರ್ಲಿಕ್ಸ್ ಕೊಡ್ತೀನಿ. ಇಷ್ಟೇ ನಾನು ತಿನ್ನಿಸೋವಂಥದ್ದು ಅವನಿಗೆ. ಇದುವರೆಗೆ ಆಯಿತು, ಇವಾಗ ಹೆಚ್ಚು ಕಮ್ಮಿ ಒಂದು three months four months back ಅಂದ್ಕೊಂಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ಒಂದು ನೆಗಡಿ, ಕೆಮ್ಮು, ಜ್ವರ ಈ ಥರ ಏನೂ ಆಗಲ್ಲ. ನಾನು ಮತ್ತೆ ಬಂದು ಬಿಸಿನೀರೂ ಕೊಡೋಲ್ಲ, ಜಾಸ್ತಿ ಕೋಲ್ಡ್ ನೀರೇ ನಾವೇನು ಕುಡಿತೀವೋ ಅದನ್ನೇ. ಡೈಲಿ ಮೊಸರು, ಮಜ್ಜಿಗೆ, ಬೆಣ್ಣೆ, ಹಾಲು ಎಲ್ಲನೂ ಯೂಸ್ ಮಾಡ್ತಾನೆ ಇರ್ತಾನೆ, ಕುಡಿತಾ ಹಾಲು ಕುಡಿತಾನೆ, ಮಜ್ಜಿಗೆ ಕುಡಿತಾನೆ, ಮೊಸರು ಈ ಥರ ಎಲ್ಲ ತಿಂತಾ ಇರ್ತಾನೆ. ಮಾಮೂಲು ನಾವೇನು ನಾವೇನೇನೆಲ್ಲ ತಿಂತೀವೋ ಅದನ್ನೆಲ್ಲನೂ ತಿನ್ನಿಸ್ತೀವಿ. ಜಾಸ್ತಿ ಮುದ್ದೆ ಊಟ ಮಾಡಿಸ್ತೀನಿ ನಾನು. ಇಡ್ಲಿ, ದೋಸೆ ಈ ಥರ ಎಲ್ಲ ಕಮ್ಮಿ, ಜಾಸ್ತಿ ಕೊಡಲ್ಲ. ಏನು ಯಾವಾಗಾದರೂ ಒಂದು ಸರಿ ಜಾಸ್ತಿ ಚಪಾತಿ, ಡೈಲಿ ಸಾಯಂಕಾಲ ಹೊತ್ತು ಚಪಾತಿನೇ ಜಾಸ್ತಿ ಮಾಡೋದು ನಾನು. ಚಪಾತಿ ತಿಂತಾನೆ. ಅದ್ರಾಗೂ ದೋಸೆ ಅಂತ ಕೇಳಿದರೆ ಗೋಧಿ ದೋಸೆನೇ ಮಾಡಿಕೊಡೋದು. ಯಾವತ್ತಾದರೂ ಒಂದಿನ ಅವರಪ್ಪ ಹಿಂಗೆ ಸಂಘಕ್ಕೆ ಕಟ್ಟಕ್ಕೆ ಹೋಗ್ತಾ ಇರ್ತಾರೆ, ಆವಾಗ ವಾರದಲ್ಲಿ ಒಂದಿನ ಎರಡು ದಿನ ಇಡ್ಲಿ ಆ ಥರ ತರಿಸ್ಕೊಡ್ತೀನಿ. ಅಷ್ಟು ಬಿಟ್ಟರೆ ಮಾಮೂಲು ನಾವೇನು ಊಟ ಮಾಡ್ತೀವೋ ಅದೇ ನನ್ನ ಮಕ್ಳಿಗೆ ಊಟ ಮಾಡೋದು. ನಾವೇನು ತಿಂತೀವೋ ಅದನ್ನೇ ತಿನ್ನೋದು. ಚಾಕ್ಲೇಟ್ಸ್ ಅಂತೂ ಕೊಡೋದೇ ಇಲ್ಲ. ಅವ್ರ ದೊಡ್ಡಪ್ಪ ಬಂದು ಯಾವಾಗಾದರೂ ಒಂದು ಟೈಮ್ ಟೈಮ್ ತಂದು ಕೊಡ್ತಾ ಇರ್ತಾರೆ. ಅವರು ಅಷ್ಟೇ ಜಾಸ್ತಿ ಬಟಾಣಿ ಈ ಥರ ಶೇಂಗಾ ಬೀಜ ಅದನ್ನೆಲ್ಲ ಅವರು ತಿಂತಾ ಇರ್ತಾರೆ, ಮಕ್ಳಿಗೂ ತಿನ್ನಿಸ್ತಾ ಇರ್ತಾರೆ.
ನೋಡಿ, ವಿನು ಬಂದು ಇವಾಗ ಚಕ್ಲಿ ಹಾಕ್ಕೊಂಡು ತಿಂತಾ ಇದ್ದಾಳೆ. ಕೊಡು ಅಂತ ಕೇಳ್ತಾ ಇದ್ದಾನೆ. ವೇದು ಪಾಪ ಅಂತೂ ತುಂಬ ವೇಸ್ಟ್ ಮಾಡ್ತಾನೆ, ಹಂಗಾಗಿ ಅವನಿಗೆ ಸ್ವಲ್ಪ ಸ್ವಲ್ಪನೇ ಕೊಡೋದು. ಬಟ್ಲಲ್ಲಿ ಹಾಕಿ ಕೊಟ್ಬಿಟ್ರೆ ಚೆನ್ನಾಗಿ ಕಾಲಲ್ಲೆಲ್ಲ ತುಳಿಯೋದು, ಅದಾದಮೇಲೆ ಗೋಡೆಗೆ ಹಾಕ್ಕೊಂಡು ಉಜ್ಜೋದು, ಆ ಥರ ಮಾಡ್ತಾನೆ. ನೋಡ್ರಿ, ಹಂಗೆಲ್ಲ ಚೆಲ್ಬಿಟ್ಟಿರ್ತಾನೆ. ನಿನ್ನೆ ಸ್ವಲ್ಪನೇ ಕೊಟ್ರು ಅದಕ್ಕೇ ವಿನು ಹತ್ರ ಇವಾಗ ಕಸ್ಕೊಳಕ್ಕೆ ಬಂದಿದ್ದಾನೆ. ನಾನು ಎತ್ತಿಡೋಣ ಅಂತ ಇದ್ದೀನಿ. ಅವನೊಂದು ಸ್ಲೇ ಸಣ್ಣ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದಾನೆ. ಇದಾದಮೇಲೆ ನೋಡ್ತಾ ಇರ್ಬೋದು, ತರಕಾರಿ ಎಲ್ಲ ತಂದಿದ್ದರು ನಮ್ಮ ಮನೆಯವರು. ಅದಕ್ಕಾಗಿ ಬೆಂಡೆಕಾಯಿ ಇವನ್ನೆಲ್ಲ ಡಿವೈಸ್ ಮಾಡ್ತಾ ವೇದು ಪಾಪು ತುಂಬ ಹಠ ಮಾಡ್ತಾಯಿದ್ದ, ನನಗೆ ಮ್ಯಾಗಿ ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಮ್ಯಾಗಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. Last time noodles Yippee noodles ಮಾಡಿದ್ದೆ. ಅದರ ಆವಾಗ ಈ ಥರ ತರಕಾರಿ ಏನೂ ಹಾಕಿರಲಿಲ್ಲ. ಇವತ್ತು ಬಂದುಬಿಟ್ಟು ತರಕಾರಿ ಇರೋದ್ರಿಂದ ಬೀನ್ಸ್ ಮತ್ತು ಕ್ಯಾರೆಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ ಒಗ್ಗರಣೆ ಹಾಕಿದರೆ ಇನ್ನೇನು ಮ್ಯಾಗಿ ಬೇಗನೆ ಆಗುತ್ತಲ್ವ. ಫಸ್ಟು ಇನ್ನೂ ಸ್ಟಾರ್ಟ್ ಮಾಡ್ಕೊತಾಳೆ ಮ್ಯಾಗಿ ಬೇಕನ್ನೋದು. ಅದಾದಮೇಲೆ ವೇದು ಪಾಪು ಇಬ್ಬರು ಸೇರಿ ಒಂದೇ ಹಿಂಸೆ ಮಾಡಿಬಿಡ್ತಾರೆ. ಹಂಗಾಗಿ ಇವಾಗ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಲಿ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು ವೇದು ಪಾಪುಗೂ ವಿನುಗೂ. ಚಿಂಟುನೂ ಅಷ್ಟೇ ತುಂಬ ಇಷ್ಟಪಟ್ಟವಳು. ಏನು ಮಾಡ್ತೀರಾ ಇವಾಗ ಇಲ್ವಲ್ಲ, ನಾನು ತರಿಸೋದು ಮ್ಯಾಗಿ ಅಂತ ಸುಮ್ಮನೆ ಹೆಸ್ರಿಗಷ್ಟೇ ಹೇಳ್ಬೇಕು, ಮಕ್ಳು ಹೇಳ್ತಾರಲ್ಲ ಹಂಗೆ. ಇಪ್ಪಿ ನೂಡಲ್ಸೇ ತರಿಸೋದು, ಇಪ್ಪಿ ನೂಡಲ್ಸ್ ಮಾಡ್ತಾ ಇರೋದು ಇವಾಗ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಅದಾದಮೇಲೆ ಡೈರೆಕ್ಟು ಇದನ್ನೇ ಸೇರಿಸ್ಕೊತೀನಿ ತರಕಾರಿನೇ. ಯಾಕಂದರೆ ಹೊರಗಡೆ ಹೋಗ್ಬೇಕು ಇವಾಗ ಇದು ಕಿತ್ಕೊಂಡು ಬರೋಕ್ಕೆ, ಕರ್ಬೇವು ಸೊಪ್ಪು ಕಿತ್ಕೊಂಡು ಬರೋಕ್ಕೆ. ಹಂಗಾಗಿ ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ನಾನು ಹೋದ ತಕ್ಷಣ ವಿನು ವೇದು ಪಾಪ ಇಬ್ಬರು ಬಂದುಬಿಡ್ತಾರೆ. ನಮ್ಮ ಮಾವನಿಗೆ ಎಲ್ಲೋ ಅಲ್ಲೇ ಹಾವು ಕಾಣಿಸ್ತು ಅಂತ ಹೇಳಿದ್ರು, ಮತ್ತೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಡೈರೆಕ್ಟಾಗಿ ಇದನ್ನೇ ನೀರುಳ್ಳಿ, ಕ್ಯಾರೆಟು, ಬೀನ್ಸು ಹಾಕ್ಕೊಂಡಿದ್ದೀನಿ.
ಇವಾಗ ಬಂದುಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ಇವಾಗ ಬಂದು ಇದನ್ನೇನೋ ನಾನು ತರಕಾರಿನ ನೀರಲ್ಲೇನೋ ನೀರು ಹಾಕಿ ಬೇಯಿಸ್ತಾರೆ ಒಬ್ಬೊಬ್ಬರು, ನಾನು ಆ ಥರ ಮಾಡ್ತಾಯಿಲ್ಲ, ಬರೀ ಒಗ್ಗರಣೆಲೇನೆ ಬೇಯಿಸ್ಕೊತೀನಿ ಚೆನ್ನಾಗಿ. ಆಮೇಲೆ ನೋಡ್ತಾ ಇರ್ಬೋದು ನಾಲ್ಕು ಮ್ಯಾಗಿ ಪಾಕೆಟ್ ತೊಗೊಂಡಿದ್ದೀನಿ. ಸಾರಿ, ಮ್ಯಾಗಿ ಅಲ್ಲ, ಯಪ್ಪಿ ನೂಡಲ್ಸ್. ಬರೀ ಅದೇ ಬರುತ್ತೆ ಮ್ಯಾಗಿ ಮ್ಯಾಗಿ ಅಂತ. ಇವಾಗ ಬಂದು ಅರ್ಧ ಬರ್ಧ ಫ್ರೈ ಆಗಿದೆ ನೋಡಿ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು, ಇನ್ನೂ ನೀಟಾಗಿ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ನಾವು ತಿನ್ನೋದಾದರೆ ಇಷ್ಟು ಸಾಕಾಗುತ್ತೆ. ಚಿಕ್ಕ ಮಕ್ಳಿಗೆ ತಿನ್ನಿಸೋದ್ರಿಂದ ನೀಟಾಗಿ ಹಸಿ ತರಕಾರಿ ಎಲ್ಲ ಬೇಯಿಸಬೇಕು, ಇಲ್ಲಾಂದರೆ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆಲಿ ಕುಕ್ ಹೊಟ್ಟೆ ಕುಕ್ಕಿಸ್ದಂಗೆ ಆಗುತ್ತೆ ಅಂತಾರಲ್ಲ, ಹಾಗೆ ಹೊಟ್ಟೆ ಕುಕ್ಕುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು. ಬರೀ ನಾವೇ ದೊಡ್ಡವ್ರು ತಿನ್ನೋದಾದರೆ ಸ್ವಲ್ಪ ಈ ಥರ ಇದ್ರೂ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನೋದಲ್ವ, ಹಂಗಾಗಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ನಾವೇ ತಿನ್ನೋದಾಗಿದ್ದರೆ ನಾನು ಇಷ್ಟೊಂದು ಫ್ರೈ ಮಾಡ್ತಾಯಿದ್ದಿಲ್ಲ, ವಿನು ನಾನು ತಿನ್ನೋದಾಗಿದ್ದರೆ. ವೇದು ಪಾಪು ತಿನ್ನೋದ್ರಿಂದ ನೀಟಾಗಿ ಫ್ರೈ ಆಗಬೇಕು, ಅದು ಎಣ್ಣೆಲೇ ಚೆನ್ನಾಗಿ ಬೇಯಬೇಕು ಅಂತ ಹೇಳಿ ಅಷ್ಟೇ.
ವೇದು ಪಾಪುಗೆ ಇದು ಒಂದು ನಾನು ನೈನ್ ಮಂತ್ಸಿಂದನೂ ತಿನ್ನಿಸ್ಕೊಂಡು ಬರ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಷ್ಟೇ. ಯಾಕಂದರೆ ವಿನು ಮತ್ತು ಚಿಂಟುಗೆ ಮಾಡ್ತಾಯಿದ್ನಲ್ವ, ಇವ್ನಿಗೂ ತಿನ್ನಿಸ್ಕೊತ ಬರ್ತಾಯಿದ್ದೀನಿ. ಏನೂ ಆಗಿಲ್ಲ ಅಂದರೆ ಹೊಟ್ಟೆ ಕೆಡೋದಾಗಲಿ ಹೊಟ್ಟೆ ನೋವು ಬರೋದಾಗಲಿ ಈ ಥರ ಏನೂ ಆಗ್ತಾ ಇರಲಿಲ್ಲ. ಮುಂಚೆಯಿಂದನೂ ತಿಂದಿದ್ದಾನಲ್ವ, ಹಾಗಾಗಿ ನೀಟಾಗಿ ನೋಡಿರಿ ಇವಾಗ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಒಂದು ಸಾರಿ ಮಿಕ್ಸ್ ಕೊಡ್ತೀನಿ. ಇವನು ತರಕಾರಿ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನಲ್ವ, ಹಾಗಾಗಿ ನಾನು ಡೀಪ್ ಫ್ರೈ ಮಾಡಿದ್ದೀನಿ. ಬೇಕಂತಲೇ ಬೀನ್ಸು ಮತ್ತು ಕ್ಯಾರೆಟ್ನ ಆರಿಸ್ಕೊಂಡೇ ತಿಂತಾನೆ, ಅದಕ್ಕೋಸ್ಕರ. ಇವಾಗ ನೋಡ್ತಾ ಇರ್ಬೋದು ಟಮ್ ಟೊಮೊಟೊನೂ ಅಷ್ಟೇ ನೀಟಾಗಿ ಮ್ಯಾಶ್ ಆಗ್ತಾಯಿದೆ ಅದರಲ್ಲೇ. ಇವಾಗ ಬಂದುಬಿಟ್ಟು ಅದು ಮೂರು ಪ್ಯಾಕೆಟ್ ನಾಲ್ಕು ಪ್ಯಾಕೆಟ್ ಏನಿತ್ತು ಅದರಲ್ಲಿ ನಾನು ಮೂರು ಪ್ಯಾಕೆಟ್ ಅಷ್ಟೇ ಹಾಕ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಮಸಾಲೆ ಫ್ಲೇವರು ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ನೆತ್ತಿಗೆ ಎರ್ದಾಗ ಉರಿಯುತ್ತೆ ಅಂತ ಹಠ ಮಾಡ್ತಾನೆ ವೇದು ಪಾಪು. ಹಂಗಾಗಿ ಜಾಸ್ತಿ ಇದನ್ನ ಹಾಕೋಲ್ಲ, ಒಂದು ಹಂಗೆ ಉಳಿಸ್ಬಿಟ್ಟು ಇನ್ನು ಮೂರು ಪಾಕೆಟ್ ಹಾಕ್ತಾಯಿದ್ದೀನಿ. ಇದು ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ನನಗೆ ತುಂಬ ಇಷ್ಟ ಅನ್ನದ ಜೊತೆ ಈ ಗೊಜ್ಜು ಊಟ ಮಾಡೋಕ್ಕೆ. ಆ ಪೌಡ್ರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಒಂದು ಪಾವು ಗ್ಲಾಸಲ್ಲಿ. ಅದಾದಮೇಲೆ ನೋಡ್ತಾ ಇರ್ಬೋದು ಮ್ಯಾಗಿ ಎಲ್ಲ ಹಾಕಿದೆ. ಇನ್ನೇನು ಬೇಗನೆ ಆಗೋಗುತ್ತಲ್ವ ಮ್ಯಾಗಿ. ಮಕ್ಕಳು ಇವತ್ತು ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದಾರೆ. ವೇದು ಪಾಪುಗೂ ಅಂತೂ ತುಂಬ ಅಂದರೆ ತುಂಬ ಇಷ್ಟ.
ಇವಾಗ ಏನು ನೀರು ಬಿಸಿ ಆದ ತಕ್ಷಣ ಮ್ಯಾಗಿ ಹಾಕಿದ್ದೀನಿ ಇಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಸಿಂಪಲ್
ಸಿಂಪಲ್ ವ್ಲಾಗು. ಇಷ್ಟು ಯಾಕಂದರೆ ತುಂಬ ದಿನ ಆಗಿತ್ತು ಈ ಥರ ನಾನು ಮ್ಯಾಗಿ ಮಾಡಿಕೊಟ್ಟು. ಅವತ್ತು ತರಕಾರಿ ಏನೂ ಇರಲಿಲ್ಲ, ಹೋದ ಮಂತಲ್ಲಿ ಅದೇ ಥರ ಮಾಡಿದ್ದೆ. ಈ ಥರ ತರಕಾರಿ ಇದ್ದಾಗ ಈ ಥರ ಮಾಡ್ಕೊತೀನಿ. ಹಿಂಗೆ ನಾವು ಅಡವೆಲಿದ್ರೂ ತೋಟದಲ್ಲಿದ್ರೂ ಮಕ್ಕಳಿಗೇನು ಯಾವತ್ತೂ ಕಮ್ಮಿ ಇಲ್ಲ. ನಾನು ಅವರಪ್ಪ ಇಲ್ಲ ಯಾರು ಊರಾಗ ಹೋದ್ರೂ ತಗೊಂಡು ಬರ್ತಾರೆ. ಅವ್ರ ದೊಡ್ಡಪ್ಪ ಅಂತೂ ಹೂವು ಮುಗಿಯೋವರೆಗೂ ಮಕ್ಕಳಿಗೆ ತಿಂಡಿ ತಂದು ಕೊಡ್ತಾನೆ ಇರ್ತಾರೆ. ಇಷ್ಟ ಆಗಿತ್ತು ನನ್ನ ಮಕ್ಕಳು ತಿನ್ನೋಂಥ ತಿಂಡಿ ಇಷ್ಟಿರುತ್ತೆ ಯಾವಾಗ್ಲೂ. ಇಷ್ಟೆಲ್ಲ ಮಾತಾಡ್ತಾ ನೋಡಿ ಮ್ಯಾಗಿನೇ ಆಗೋಯ್ತು. ಇವಾಗ ಮ್ಯಾಗಿ ರೆಡಿ ಆಯಿತು. ಇವಾಗ ಬಂದು ತರಕಾರಿ ಎಲ್ಲ ಒಂದು ಕಡೆ ಆಗಿತ್ತು, ಮತ್ತು ಮ್ಯಾಗಿನೇ ಒಂದು ಕಡೆ ಆಗಿತ್ತು ಅಲ್ಲ, ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ವೇದು ಪಾಪುಗೂ ವಿನೋಗೂ ಇವಾಗ ಸರ್ವ್ ಮಾಡಿಕೊಡ್ಬೇಕು.
ಇವತ್ತಂತೂ ಫುಲ್ ಖುಷಿ ನನ್ನ ಮಕ್ಕಳಿಬ್ರು. ನೋಡಿರಿ ಇಬ್ರಿಗೂ ಹಾಕ್ಕೊಟ್ಟಿದ್ದೀನಿ. ವೇದು ಪಾಪುಗೆ ಸ್ವಲ್ಪ ಅನ್ನ ಕಲಸ್ಬಿಟ್ಟು ಹಾಕ್ಕೊಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಖಾರ ಆದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಖಾರ ಏನಿಲ್ಲ ಅನಿಸುತ್ತೆ, ಎರಡೇ ಮೆಣಸಿನ್ಕಾಯಿ ಅಲ್ವಾ ಹಾಕಿರೋದು. ನೋಡ್ತಾ ಇರ್ಬೋದು ಅನ್ನ ಕಾಣಿಸ್ತಾ ಇದೆ. ವಿನುಗೆ ಹಾಕ್ತಾ ಇದ್ದೇನೆ ಬಿಳಿ ಅನ್ನ ಎಲ್ಲ ಕಲಸಿರೋಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇದು ಬಂದು ಬಿಗ್ ಬಾಸ್ ನೋಡ್ಕೊತ ಊಟ ಮಾಡ್ತಿದ್ದಾರೆ ನೋಡಿರಿ. ನನ್ನ ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ. ಅವ್ರಿಗೆಲ್ಲ ಊಟ ಆದಮೇಲೆ ಇದೇನು ಅರ್ಧಕ್ಕೆ ಬಿಟ್ಟಿದ್ನಲ್ವ ತರಕಾರಿ ಎಲ್ಲ, ಅದನ್ನು ನೀಟಾಗಿ ಎಲ್ಲ ಫ್ರಿಡ್ಜಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೇ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇನ್ನೊಂದು ದಿನ ಸಿಗೋಣ ಇನ್ನೊಂದು ಒಳ್ಳೆ ಬ್ಯಾಗ್ ಬ್ಲಾಗ್ ಮುಖಾಂತರ. Thank you for watching, thank you to all.